ಬನ್ನಿ, ಇವತ್ತಿನ ದಿನ Excelನಲ್ಲಿ ನಾವು ಕಂಡೀಷನಲ್ ಫಾರ್ಮೆಟ್ನ ಹೇಗೆ ಅಪ್ಲೈ ಮಾಡೋದು ಎಂಬುದನ್ನು ನೋಡೋಣ. ಕಂಡೀಷನಲ್ ಫಾರ್ಮೆಟ್ನಲ್ಲಿ ಕಂಡೀಷನ್ ಏನಪ್ಪ ಅಂತಂದರೆ ಪಾಸ್ ಆಗಿರೋರೆಲ್ಲ ಗ್ರೀನಲ್ಲಿ ಬರಬೇಕು, ಫೇಲ್ ಆಗಿರೋರೆಲ್ಲ ರೆಡ್ಡಲ್ಲಿ ಬರಬೇಕು. ಮೊದಲಿಗೆ ಈ ರಿಸಲ್ಟ್ ಕಾಲಮ್ನ ಸಂಪೂರ್ಣವಾಗಿ ಸೆಲೆಕ್ಟ್ ಮಾಡ್ಕೊಳ್ಳೋಣ ಈ ರೀತಿಯಾಗಿ. ನಂತರ ಕಂಡೀಷನಲ್ ಫಾರ್ಮೆಟ್ನಲ್ಲಿ ನ್ಯೂ ರೂಲ್ ಅಂತ ಹೇಳಿರುತ್ತೆ ಇಲ್ಲಿ. ಈ ನ್ಯೂ ರೂಲ್ ಮೇಲೆ ಕ್ಲಿಕ್ ಮಾಡೋಣ. ನಂತರ ಇಲ್ಲಿ ಫಾರ್ಮೆಟ್ ಸೆಲ್ that contain ಅಂತ ಬರುತ್ತೆ. ಇಲ್ಲಿ ಫಾರ್ಮೆಟ್ ಓನ್ಲಿ ಸೆಲ್ ವಿತ್ ಅಂತ ಇರುತ್ತೆ. ಇಲ್ಲಿ ಸ್ಪೆಸಿಫಿಕ್ ಟೆಕ್ಸ್ಟ್ ಅಂತ ತಗೊಳ್ಳಿ. ನಂತರ ಇಲ್ಲಿ ಕಂಟೈನಿಂಗ್ ಹಾಗೇ ಇರಲಿ. ನೆಕ್ಸ್ಟ್ ಇಲ್ಲಿ ಪಾಸ್ ಅಂತ ಕೊಡೋಣ, P A S S. Format ಒಳಗಡೆ ಇಲ್ಲಿ ಫಿಲ್ ಇದೆ, ಫಿಲ್ನ ಗ್ರೀನ್ ಮಾಡೋಣ. ಫಾಂಟ್ ಇದೆ, ಫಾಂಟ್ ಆಟೋಮೆಟಿಕ್ ಇರುತ್ತೆ, ಇಲ್ಲಿ ಯೆಲ್ಲೋ ಕಲರ್ ಮಾಡೋಣ. ನಂತರ ಓಕೆ ಕೊಡೋಣ. ಈ ರೀತಿಯಾಗಿ ನಮಗೆ ಡಿಸ್ಪ್ಲೇ ಬರುತ್ತದೆ. ಇದನ್ನು ಓಕೆ ಮಾಡೋಣ. ಈಗ ನೋಡಿ, ಇಲ್ಲಿ ಪಾಸ್ ಆಗಿರೋರೆಲ್ಲ ಗ್ರೀನಲ್ಲಿ ಶೋ ಆಗುತ್ತೆ. ನೆಕ್ಸ್ಟ್ ಅದೇ ರೀತಿ ಫೇಲ್ ಆಗಿರೋರೆಲ್ಲ ರೆಡ್ಡಲ್ಲಿ ಬೇಕು ಅಂದರೆ ಮತ್ತೆ ಸೇಮ್ ಅದೇ ಕಾಲಮ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮತ್ತೆ ಅದೇ ರೀತಿ ರಿಪೀಟೇಷನ್ ಮಾಡಬೇಕಾಗತ್ತೆ. Conditional format, new rule, format cell that contain, cell values, specific text. ಇಲ್ಲಿ ಇವಾಗ ಫೇಲ್ ಅಂತ ಕೊಡಬೇಕಾಗತ್ತೆ. ಈ ರೀತಿ ಫೇಲ್ ಅಂತ ಕೊಟ್ಟು ಫಾರ್ಮೆಟ್ ಒಳಗಡೆ ಇಲ್ಲಿ ಆಟೋಮೆಟಿಕ್ ಇರೋದನ್ನು ಯೆಲ್ಲೋ ಕಲರ್ ತಗೊಳ್ಳಿ. ನಂತರ ಫಿಲ್ಸಲ್ಲಿ ರೆಡ್ ಕಲರ್ ತಗೊಳ್ಳಿ. ನೆಕ್ಸ್ಟ್ ಓಕೆ ಓಕೆ. ಈಗ ನೋಡಿ, ಪಾಸ್ ಆಗಿರೋದೆಲ್ಲ ಗ್ರೀನಲ್ಲಿರುತ್ತೆ, ಫೇಲ್ ಆಗಿರೋದೆಲ್ಲ ರೆಡ್ಡಲ್ಲಿರುತ್ತೆ. ಎಕ್ಸಾಂಪಲ್ ಇಲ್ಲಿ ಒಂದು ಸಬ್ಜೆಕ್ಟ್ನ ಚೇಂಜ್ ಮಾಡಿ ನೋಡೋಣ. ಈಗ ಇದು ಏನಾಗುತ್ತೆ ಅಂತಂದರೆ ಗ್ರೀನ್ ಆಯಿತು ನೋಡಿ.